ನ್ಯಾಯ ಯಾವತ್ತೂ ನ್ಯಾಯವಾಗಬೇಕೇ ಹೊರತು ಆರೋಪಗಳು ನ್ಯಾಯವಾಗಬಾರದು. ಆರೋಪ ಯಾರಿಗೂ ಯಾರ ಮೇಲೂ ಹಾಕಬಹುದು. ಯಾವುದಾದರೂ ತನಿಖಾ ಸಂಸ್ಥೆ ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಎಂದು ವರದಿ ನೀಡಿದೆಯೇ? ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾದದ್ದು ಕೋಟಿಗಟ್ಟಲೆ ಮತದಾರರ ಮತದಾನದಿಂದ, ಕುದುರೆ ವ್ಯಾಪಾರದಿಂದಲ್ಲ. ಇತಿಹಾಸ ಅರಿತವನ ಕಣ್ಣ ಮುಂದೆ ತೇಲಿ ಬರಬಹುದು ದೇವರಾಜ ಅರಸು ಅವರನ್ನ ಇಳಿಸಿದ ರೀತಿ, ಬಂಗಾರಪ್ಪನವರಿಗೆ ಮೋಸ, ಮೊಯ್ಲಿಯವರನ್ನ ಸ್ಟ್ಯಾಂಪ್ ಮಾಡಿದ್ದು, ಧರ್ಮ್ ಸಿಂಗ್ ರವರನ್ನ ಪತ್ರಗಳ ಬರೆದು ಆಟ. ಆದರೆ ಇದು ಸಿದ್ದರಾಮಯ್ಯ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಪರಿಶುದ್ಧರಾಗಿ ರಾಜಕೀಯ ನಡೆಸಿದ one and only masterpiece.